Blessed be the name of the Lord. Amen. Praise the Lord. The Bible says that God's children are the salt of the earth. ದೇವರ ವಾಕ್ಯ ದೇವರ ಮಕ್ಕಳು ಭೂಮಿಗೆ ಉಪ್ಪಾಗಿದ್ದಾರೆ ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ತದೆ. If salt loses its taste, everything will become tasteless. ಉಪ್ಪು ತನ್ನ ರುಚಿಯನ್ನು ಕಳೆದುಕೊಂಡು ಬಿಟ್ಟರೆ ಬೇರೆ ಎಲ್ಲವೂ ಕೂಡ ರುಚಿಹೀನವಾಗ್ತದೆ. Amen. And becoming salt is very important. ನಾವು ಉಪ್ಪಾಗುವುದು ಬಹಳ ಮುಖ್ಯವಾದಂಥ ಸಂಗತಿ. And where is the salt factory? Amen. Hallelujah. ಈ ಉಪ್ಪನ್ನು ಉತ್ಪಾದಿಸುವಂಥ ಕಾರ್ಖಾನೆ ಎಲ್ಲಿದೆ? Normally we can say, church. Church, we go there to learn the word of God. Church is not a place of entertainment. ಈ ಉಪ್ಪನ್ನು ಉತ್ಪಾದನೆ ಮಾಡುವಂಥ ಕಾರ್ಖಾನೆ ಸಾಮಾನ್ಯವಾಗಿ ನಾವು ಹೀಗೆ ಹೇಳ್ಬೋದು, ಸಭೆಯಾಗಿದೆ ಎಂಬುದಾಗಿ. ಸಭೆ ಮನರಂಜನೆಯ ಸ್ಥಳ ಅಲ್ಲ, ನಮ್ಮನ್ನು ದೇವರ ಮಕ್ಕಳಾಗಿ ಸಿದ್ಧ ಮಾಡುವಂಥ ಸ್ಥಳ. ಕಲಿಯುವುದಕ್ಕಾಗಿ ನಾವು ಸಭೆಗೆ ನಾವು ಹೋಗ್ತೇವೆ. And the word of God has to be preached in its purity. Amen. Hallelujah. ಸಭೆಗೆ ನಾವು ಬರುವಾಗ ನಿಜವಾದಂಥ ವಾಕ್ಯ ಅದರ ಶುದ್ಧತೆಯಲ್ಲಿ ಅಲ್ಲಿ ಬೋಧಿಸಲ್ಪಡಬೇಕು. And we are living in this end times and different kinds of doctrines, doctrine of demons, the Bible says. ಈ ಅಂತ್ಯದ ದಿನಗಳಲ್ಲಿ ನಾವು ಜೀವಿಸ್ತಾ ಇರುವ ಹಾಗೆ ಬೇರೆ ಬೇರೆ ಥರದ ಬೋಧನೆಗಳು ಸಭೆಗಳಲ್ಲಿ ಬರ್ತಾ ಇದೆ. We have to be careful. Man wants to hear appealing, upbeat word of God, encouraging word of God. Under all these titles, churches started to preach psychology, new age doctrines. They have left the word of God long ago. And they are preaching man-made doctrines, ideologies, man's opinions. ದೇವರ ವಾಕ್ಯವನ್ನು ಸಭೆ ಬಹಳ ಹಿಂದೆಯೇ ಬಿಟ್ಟು ಬಿಟ್ಟಿದೆ ಎಂಬಂತೆ ಕಾಣ್ತಾ ಇದೆ. ನಮಗೆ ಉತ್ತೇಜನದಾಯಕವಾದಂಥ, ಪ್ರೋತ್ಸಾಹದಾಯಕವಾದಂಥ ವಾಕ್ಯ ಬೇಕು ಅಂತ ಹೇಳಿ ಜನರು ಬಯಸ್ತಾ ಇದ್ದದ್ದರಿಂದ ಇಂಥ ತಲೆಬರಗಳ ಕೆಳಗೆ ಮಾನವಶಾಸ್ತ್ರದ ವಿಜ್ಞಾನಗಳನ್ನು ತೆಗೆದುಕೊಂಡು ಆ ರೀತಿಯಾದಂಥ ಬೋಧನೆಗಳು ಹಾಕಲ್ಪಡ್ತಾ ಇವೆ.
ಮನುಷ್ಯನ ಅಭಿಪ್ರಾಯಗಳು ಬೋಧಿಸಲ್ಪಡ್ತಾ ಇದೆ. ಇದೆಲ್ಲ ಕೂಡ ದೇವರ ವಾಕ್ಯ ಅಲ್ಲ. Amen. If the church continue to speak sugar coated words, the earth will lose the salt. Amen. Hallelujah. ಸಭೆಯು ಈ ಸಕ್ಕರೆ ಲೇಪಿತ ಬೋಧನೆಗಳನ್ನು ಬೋಧಿಸ್ತಾ ಮುಂದುವರೆದು ಬಿಟ್ಟರೆ ಉಪ್ಪೇ ಈ ಭೂಮಿಯಲ್ಲಿ ಇಲ್ಲದಂತೆ ಆಗ್ತದೆ. So let us sticks to our Bibles. Bible is very safe place where we can abide. Not this ministry, that ministry, this teaching and that teaching. No. Personally, we need to get the Word of God for ourselves through the Holy Spirit, through the help of Holy Spirit. ಆ ಸೇವೆ, ಈ ಸೇವೆ, ಆ ಬೋಧನೆಗಳು, ಈ ಬೋಧನೆಗಳು ಅಲ್ಲಿ ನೆಲೆಗೊಳ್ಳುವುದಕ್ಕಿಂತ ಸತ್ಯವೇದದಲ್ಲಿ, ದೇವರ ವಾಕ್ಯದಲ್ಲಿ ನಾವು ನೆಲೆಗೊಳ್ಳಬೇಕು. ಅದು ಬಹಳ ಸುರಕ್ಷಿತವಾದಂಥ ಸ್ಥಳ ಪ್ರಿಯರೇ. Let us think about it. God bless this word. Amen. ಈ ವಾಕ್ಯವನ್ನು ನಾವು ಆಲೋಚನೆ ಮಾಡೋ. ದೇವರು ಇದನ್ನು ಆಶೀರ್ವದಿಸಲಿ. ಆಮೇನ್.